3120. ಇದೊಂದು ಸ್ವಲ್ಪ ವಿಶೇಷವಾಗಿರುವಂಥ ಲೆಕ್ಕ. ನೋಡಿ, ಮೂರು ಮೂರು ಮಗ್ಗಿಯಲ್ಲಿ ಮೂರು ಇದೆ ಅಲ್ಲ? ಮೂರು ಎಷ್ಟಲೇ ಮೂರು? ಮೂರು ಒಂದ್ಲೆ ಮೂರು. ಗುಡ್. ಮೂರಲ್ಲಿ ಮೂರು ಕಳೆದ್ರೆ 0. ನೆಕ್ಸ್ಟ್ ಎಷ್ಟು ಕೆಳಗಿಳಿಸ್ಕೋಬೇಕು? ಒಂದನ್ನ ಕೆಳಗಡೆ ಇಳಿಸ್ಕೋ. ಎಷ್ಟು? 1. ಈಗ ನೋಡ್ರಿ, ಮೂರು ಮಗ್ಗಿಯಲ್ಲಿ ಒಂದಿದೆ ಏನ್ ನೋಡ್ರಿ?
ಮೂರು ಮೂರು.
ಐತೇನೋ? ಇಲ್ಲ. ಸೊ ಅದಕ್ಕಿಂತ ಚಿಕ್ಕದಾಗಿರೋದು ಯಾವುದು?
ಮೂರು ಜೀರೋಲೆ ಜೀರೋ.
3 0 0. ಅಂದ್ರೆ 3 0 0. ಅದಕ್ಕೆ ನಾನು ಮಗ್ಗಿಯನ್ನು ಬರ್ಸುವಾಗ ಯಾವುದೇ ಮಗ್ಗಿ ಬರ್ದ್ರೂ 2 ಸೊನ್ನೆಲೆ 2, 3 ಸೊನ್ನೆಲೆ 3, 4 ಸೊನ್ನೆಲೆ 4, ಆ ರೀತಿ ಬರೀ. ಇದೇ ಗುಣಾಕಾರ ಭಾಗಾಕಾರ ಲೆಕ್ಕ ಅನುಕೂಲ ಆಗಲಿ ಅಂತ ಹೇಳಿ. ಸೊ ಈಗ ಮೂರು ಮಗ್ಗಿಯಲ್ಲಿ ಒಂದ್ ಇಲ್ಲದೆ ಇರೋದಕ್ಕೆ ನಾವು ಸೊನ್ನೆಯನ್ನ ತೆಗೆದುಕೊಳ್ಳೋಣ. 3 ಸೊನ್ನೆಲೆ 0. ಸೊ ಈ ಒಂದರ ಕೆಳಗೆ ಅದನ್ನ ಬರ್ಕೊ. ಈಗ ಒಂದು ಉಳಿತು. ಮುಂದಿನ ಹಂತ ಯಾವುದು?
ಎರಡು.
ಎರಡನ್ನ ಬರ್ಕೊ. ನೀವೇನಾದ್ರೂ ಈ ಸೊನ್ನೆ ಲೆಕ್ಕವನ್ನು ಮಾಡ್ದೇನೆ ನೇರವಾಗಿ ಒಂದನ್ನು ಏನಾದ್ರು ಮಾಡಿದ್ರೆ ಈ ಸೊನ್ನೆ ಬರುವುದಿಲ್ಲ ನಿಮಗೆ. ಭಾಗಲಬ್ಧದಲ್ಲಿ ಸೊನ್ನೆ ಬರೋದು ಕಷ್ಟ ಆಗ್ತದೆ. ಓಕೆ, ಈಗ ಎಷ್ಟಾಯ್ತು?
ಎರಡು.
12 ಆಯ್ತು. ಎರಡನ್ನು ಕೆಳಗೆ ಇಟ್ಕೊಂಡಾಗ ಎಷ್ಟಾಯ್ತು? 12.
ಮೂರ್ ನಾಲ್ಕಲೆ 12.
ಓಕೆ, ಗುಡ್.
ಮೂರು ಏಳು.
3 ನಾಲ್ಕಲೆ 12.
ಮೂರು ಏಳ್ರಿ. ಮೂರು.
3 ನಾಲ್ಕಲೆ 12 ಇದೆ ಇಲ್ಲಿ.
ಹ್ಞೂ.
3 ನಾಲ್ಕಲೆ 12. ಈಗ ನೋಡ್ರಿ,
0 0.
0 0. ಮುಗಿತೇನೆ ಲೆಕ್ಕ? ಮುಗಿತೇನ? ಮುಗಿತಾ?
ಇಲ್ರಿ, ಜೀರೋ ರೀ.
ಇಲ್ಲ, ಮುಗ್ದಿಲ್ಲ, ಇನ್ನೂ ಒಂದಿದೆ ಇಲ್ಲಿ.
0 0 ಹಾಕ್ರಿ.
Good, very good. ಈಗ ಸೊನ್ನೆಯನ್ನು ನಾವು ಇಲ್ಲಿ ಕೆಳಗೆ ಇಳಿಸ್ಕೊಂಡೆವು. ಈಗ ಹೇಳ್ರಿ ಮತ್ತೆ, 3 0 0 ಐತಿ ಇಲ್ಲಿ, ಐತಲ್ಲ?
ಹ್ಞೂ ರೀ. ಹ್ಞೂ ರೀ.
ಸೊ ಇದಕ್ಕೋಸ್ಕರನೇ 3 0 0, 2 0 0, 1 0 0. ಯಾವುದೇ ಸಂಖ್ಯೆಯನ್ನ ಅಂಕೆಯನ್ನ ಸೊನ್ನೆಯಿಂದ ಗುಣಾಕಾರ ಮಾಡಿದಾಗ ಬರುವಂತ ಉತ್ತರ ಏನೋ? 0. ಓಕೆ, ಈಗ ನೋಡ್ರಿ, 3 ಸೊನ್ನೆಲೆ 0 ಅಂತ ಈ ರೀತಿಯಾದ್ರೂ ಮಾಡಿ, ಇಲ್ಲ ನೇರವಾಗಿ ಸೊನ್ನೆ ಆದ್ರೂ ಕೊಡಿ. ಸೊ ಈಗ ನೋಡ್ರಿ, ಉತ್ತರ ಎಷ್ಟು ಬಂತು? ಭಾಗಲಬ್ಧ ಎಷ್ಟು ಬಂತು? 1040.